ಮನೆಯಿಂದ ಇವತ್ತು.
ಯಾಕೆ?
ಕಪಿ ಥರ ಆಡ್ತಾ ಇದ್ದಿಲ್ಲ ಅದಕ್ಕೆ.
ಯಾಕೆ ನಮ್ಮ ಆರ್ ಸಿ ಬಿ ಮ್ಯಾಚು.
ಅಯ್ಯೋ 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 ಅಯ್ಯೋ, ಏನು ಇವನೇ ಹೋಗಿ ಆಡೋ ಥರ ಆಡ್ತಾವ್ನಿ.
ಇಲ್ಲ, ನಾನು ಹೋಗ್ತೀನಿ. ಸಿಕ್ಸ್ ಫೋರ್ ಹತ್ತು ಗೋಲ್ಸ್.
ಓ, ಎತ್ತು ಬಿಡ್ತೀಯ ನಿನ್ನೆ ಎತ್ತಿ ಗ್ರೌಂಡಿಂದ ಆಚೆ ಬಿಸಾಕ್ಬಿಡ್ತಾರೆ ಹಂಗೆ. ನಿಮಗೆ ಕೊಡಲ್ಲ. Ice cream. Thank you ಪಾಪ.
ನಂದು ದುಡ್ಡು.
Thank you so much.
ನಂದು ದುಡ್ಡು.
ನೀನು ತಿಂತಿರೋದಷ್ಟೇ ನಿಂದು.
ಇದೊಂದು ದುಡ್ಡು.
ಹಾಂ, ಅದು ಇವೆಲ್ಲ ನನ್ನ ಗಂಡಂದು. This is and that is.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸಂಡೇ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಬಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮಂಡೇ ಮಾರ್ನಿಂಗ್ ಮತ್ತು ನನ್ನ ಸ್ಕೂಲ್, ನನ್ನ ಸ್ಕೂಲಲ್ಲ, ನನ್ನ ಮಗನ ಸ್ಕೂಲ್ ರೀಓಪನ್ ಆಗಿದೆ. ಎಷ್ಟು ದಿವಸ ರಜಾ ಮಜಾ ಅಂದ್ಕೊಂಡಿದ್ವಿ, ಬಟ್ ಇನ್ಮೇಲೆ ನಮ್ಮ ಒರಿಜಿನಲ್ ಶೆಡ್ಯೂಲ್ ಏನಿದೆ ರೆಗ್ಯುಲರ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅಂಥೇಳಿ ಮಾರ್ನಿಂಗ್ ಬೇಗ ಎದ್ದು ತಿಂಡಿಗೆ ನಾನು ಪೂರಿ ಮತ್ತು chana masala ಮಾಡಿದ್ದೆ. ಸೊ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಪಪಾಯ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಬಾಕ್ಸ್ಗೆ. ನನ್ನ ಮಗ ಅಂತೂ ಬೇಗನೆ ಎದ್ದು ಮಾ ಎದ್ಬಿಟ್ಟು ರೆಡಿಯಾಗಿ ಸ್ಕೂಲಿಗೆ ನಿಂತ್ಕೊಂಡಿದ್ದ. ಆಲ್ಮೋಸ್ಟ್ ಒಂದು ಏಯ್ಟ್ ತರ್ಟಿನೂ ಆಗಿರಲಿಲ್ಲ ಅಂದ್ಕೊಳ್ತೀನಿ, ಅಷ್ಟರಲ್ಲೆಲ್ಲ ರೆಡಿಯಾಗಿ ನಿಂತ್ಕೊಂಡಿದ್ದ. ತಿಂಡಿಯೆಲ್ಲ ಮಾಡಿ ಹೊರಗಡೆ ನಿಂತ್ಕೊಂಡಿದ್ದ. ಅದಾದಮೇಲೆ ಹಸ್ಬೆಂಡ್ ಕೂಡ ಅವನ್ನ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಅವರು ಕೂಡ ಕೆಲಸಕ್ಕೆ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟರು. ನನ್ನ ಮಗನಿಗೆ ಅಲ್ಲೂ ಕೂಡ ಅಂದರೆ ಡೈರೆಕ್ಟಾಗೂ ಕೂಡ ಹೇಳಿದ್ದೀನಿ, ಇದರಲ್ಲೂ ಹೇಳ್ತೀನಿ, all the best for seventh standard.
Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಮಂಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬ್ಯಾಕ್ ಟು ಪೆವಿಲಿಯನ್ ಅನ್ನೋ ಥರ ನನ್ನ ಮಗ ಇವತ್ತಿಂದ ಸ್ಕೂಲ್ ರೀಓಪನ್ ಆಗಿದೆ. ಸೊ ಮತ್ತು ನಾರ್ಮಲ್ ಶೆಡ್ಯೂಲ್ಗೆ ನಮ್ಮ ಲೈಫ್ ಬಂದಿದೆ ಇವಾಗ. ಸೊ ಇಷ್ಟು ದಿವಸ ರಜಾ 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 ಅಂದ್ಕೊಂಡಿತ್ತು, ಇವಾಗ ಅವನೇ ಎದ್ದು ಮಾರ್ನಿಂಗ್ ನಂಗೂ ಸುಮ್ಮನೆ ರೇಗ್ಸ ಕೇಳ್ತಾ ಇದ್ದೆ, ಅಪ್ಪು ಬೇಜಾರಾಗ್ತಾ ಇದೆಯಾ ಅಷ್ಟು ಬೇಗ ಸ್ಕೂಲ್ ಓಪನ್ ಆಯಿತು ಅಂದರೆ? ಇಲ್ಲ ಮಮ್ಮಿ, ಖುಷಿ ಆಗ್ತಾ ಇದೆ, ನನ್ನ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ ಹಾಗೆ ಹೀಗೆ ಅಂತೇಳಿ ಅಂದ. ಮತ್ತು ಬೇಗನೂ ಎದ್ಬಿಟ್ಟ ಅವನು. ಪ್ರತಿದಿನ ನಾನು ರಜೆ ಇರುವಾಗ ಹೋಗು ಸ್ನಾನಕ್ಕೆ ಸ್ನಾನಕ್ಕೆ ಪೀಡಿಸ್ಬೇಕಾಗಿತ್ತು. ಬಟ್ ಇವತ್ತು ಅವನೇ ಬೇಗ ಎದ್ದು ಆರೂವರೆಗೆಲ್ಲ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಆ ಯೂನಿಫಾರ್ಮ್ ಎಲ್ಲ ಐರನ್ ಮಾಡ್ಕೊಂಡ, ಎಲ್ಲ ಐರನ್ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಹೊರಟ. ಸೊ ನಾನು ಕೂಡ ತಿಂಡಿಗೆ ಬಂದ್ಬಿಟ್ಟು ಪೂರಿ ಮಾಡಿ chana masala ಮಾಡಿದ್ದೀನಿ. ಚೋಲೆ ಮಸಾಲ, chana masala ಯಾವ್ದಾದ್ರು ಹೇಳ್ಬೋದು. ಕಾಬೂಲ್ ಕಡಲೆಕಾಳು ಹಾಕಿ ಅದು recipe ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಸೊ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಇದು ತರಿಸಿದ್ದೆ, ಪಪಾಯ ತರಿಸಿದ್ದೆ. ಸೊ ಇವತ್ತು ಅಂದರೆ ಈ ವೀಕ್ ಫುಲ್ಲು ಹಾಫ್ ಡೇನೇ ಇರುತ್ತೆ, ನೆಕ್ಸ್ಟ್ ವೀಕಿಂದ ಫುಲ್ ಡೇ ಇರುತ್ತೆ. ಸೊ ಹಾಗಾಗಿ ಏನಾದ್ರು ಚಿಕ್ಕದಾಗಿ ಸ್ನ್ಯಾಕ್ಸ್ ಥರ ಕಳಿಸಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅವ್ರಿಗೇನು ಅಂದರೆ ಜಂಕ್ ಫುಡ್ ಎಲ್ಲ ಕಳಿಸೋ ಹಾಗಿಲ್ಲ ನಾವು. ಸೊ ಅದಕ್ಕೋಸ್ಕರ ಈ ಥರ ಏನಾದ್ರು ಫ್ರೂಟ್ಸು ಅಥವಾ ಮೊಳಕೆ ಕಾಳು ಆ ಥರದ್ದು ಮಾತ್ರ ಕಳಿಸ್ಬೋದು. ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಬೇಗನೆ ಹೋದ ಸ್ಕೂಲ್ಗೆ, ಏಯ್ಟ್ ತರ್ಟಿ, ಇನ್ನೂ ಏಯ್ಟ್ ತರ್ಟಿ ಕೂಡ ಆಗಿಲ್ಲ, ಬೇಗನೆ ಸ್ಕೂಲ್ಗೆ ಹೋದ. ಏಯ್ಟ್ ತರ್ಟಿ ಆಗಿರ್ಬೋದು, maybe eight thirty eight thirty five ಆಗಿರುತ್ತೆ. ಅವರು ಕೂಡ ಹಾಗೆ ಕೆಲ್ಸಕ್ಕೆ ಕೂಡ ಹೊರಟ್ರು. ಅವನ್ನ ಬಿಟ್ಬಿಟ್ಟು ಹಾಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ.
ಈ ರೀತಿಯಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ ಟು ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಂಡು, ಸೊ ನಾನು ಬಂದ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಪಪಾಯ ಮಾಡ್ತಾ ತಿಂತಾ ಇದ್ದೀನಿ, ಮಾಡ್ತಾ ಇಲ್ಲ ತಿಂತಾ ಇದ್ದೀನಿ. ಫಸ್ಟ್ ಪಪಾಯ ತಿಂದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಬಿಡ್ತೀನಿ, ಆಮೇಲೆ ಸಿಗ್ತೀನಿ ಅಂತ. ಅಷ್ಟರಲ್ಲಿ ನಾನು ಮಾಡಿರುವಂಥ chana masalaನ ಹೋಗಿ ನೋಡ್ಕೊಂಡು ಬನ್ನಿ.
chana masala ಮಾಡೋದಕ್ಕೆ ನಾನು ರಾತ್ರಿನೇ ಕಾಬೂಲ್ ಕಡಲೆಕಾಳನ್ನ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ. ಮಾರ್ನಿಂಗ್ ಒಂದು ಕುಕ್ಕರ್ಗೆ ಕಾಳನ್ನ ಹಾಕ್ಕೊಂಡು, ನೆನೆಸಿಟ್ಟಿರುವಂಥ ಕಾಳನ್ನ ಹಾಕ್ಕೊಂಡು ಕಾಳು ಮುಳುಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಮತ್ತು ಎಣ್ಣೆನ ಹಾಕಿ ಐದರಿಂದ ಆರು ವಿಷಲ್ ತೊಗೊಳ್ತೀನಿ ಕುಕ್ಕರ್ದು. ಚೆನ್ನಾಗಿ ಬೆಂದರೆ ಟೇಸ್ಟಿಯಾಗಿರುತ್ತೆ ಅಂಥೇಳಿ. ಅಷ್ಟರಲ್ಲಿ ಮಸಾಲೆಗೆ ನಾನು ಎರಡು ಈರುಳ್ಳಿ, ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಎರಡು ಇಂಚಷ್ಟು ಶುಂಠಿನ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪೇಸ್ಟ್ ಆಗುವಷ್ಟರಲ್ಲಿ ಕಾಳು ಕೂಡ ಚೆನ್ನಾಗಿ ಬೆಂದಿತ್ತು. ಸೊ ಚೆನ್ನಾಗಿ ಅದು ಕೈಯಲ್ಲಿ ಇದು ಮಾಡಿದಾಗ ಸ್ಮ್ಯಾಶ್ ಆದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಹಾಗಾಗಿ ಒಂದು ಐದರಿಂದ ಆರು ಕುಕ್ಕರ್ ವಿಷಲ್ನ ತೊಗೊಂಡ್ರೆ ಚೆನ್ನಾಗಿ ಇದಾಗುತ್ತೆ. ಅದಾದಮೇಲೆ ಬೆಂದಿರೋ ಅಂಥ ಒಂದು ಸೌಟಷ್ಟು ಬೆಂದಿರೋ ಅಂಥ ಕಾಳು ಮತ್ತು ಟೊಮೊಟೊನ ಹಾಕಿ ಪ್ಯೂರಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸ್ ಸಣ್ಣ ಉರಿನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಅಚ್ಚ ಖಾರದ ಪುಡಿ ಒಂದು ಟೀ ಸ್ಪೂನಷ್ಟು, ಅಂದರೆ ಖಾರಕ್ಕೆ ತಕ್ಕಾಗಿ ಅಚ್ಚ ಖಾರದ ಪುಡಿ, ಸೊ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಎರಡು ಟೀ ಸ್ಪೂನಷ್ಟು chana masala ಪೌಡರ್ ಮತ್ತು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನ ಹಾಕಿ ಫಿಫ್ಟೀನ್ ಮಿನಿಟ್ಸ್ ಸಣ್ಣ ಉರಿನಲ್ಲಿ ಬೇಯಿಸ್ಕೊಂಡಾದಮೇಲೆ ಮಾಡಿಟ್ಕೊಂಡಿರುವಂಥ ಟೊಮೊಟೊ ಪ್ಯೂರಿ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಒಂದು ಟೆನ್ ಮಿನಿಟ್ಸ್ ಸಣ್ಣ ಉರಿನಲ್ಲೇ ಫ್ರೈ ಮಾಡಿಕೊಂಡು ಎರಡು ಸ್ಪೂನಷ್ಟು ಮೊಸರನ್ನ ತೊಗೊಂಡು ಒಂದು ಟೂ ಮಿನಿಟ್ಸ್ ಬೇಯಿಸಾದಮೇಲೆ ಈ ಏನು ಕಾಳನ್ನ ಬೇಯಿಸ್ಕೊಂಡಿದ್ದೀನಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಒಂದು ಹದಿನೈದು ನಿಮಿಷ ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಬೇಕು. ಇದಿಷ್ಟು ಆದಮೇಲೆ ಲಾಸ್ಟಿಗೆ ಕಸೂರಿ ಮೇಥಿ ಪೌಡ್ರನ್ನ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ chana masala ಟೇಸ್ಟಿಯಾಗಿ chana masala ರೆಡಿಯಾಗಿತ್ತು. ಸೊ ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಪೂರಿ ಮಾಡಿದ್ದೆ. ಸೊ ಪೂರಿನೂ ಕೂಡ ನಾನು ಜಾಸ್ತಿ ಮೈದಾ ಯೂಸ್ ಮಾಡಲ್ಲ ಪೂರಿಗೆ, ನಾನು ಯೂಸ್ ಮಾಡೋವಂಥದ್ದು ಗೋಧಿ. ಸೊ ಅದರಲ್ಲೇ ಚೆನ್ನಾಗಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ ಪೂರಿ. ಸೊ ಪೂರಿಗೆ chana masala ಒಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಎಲ್ಲ ಕೆಲಸ ಮುಗಿಸಿ ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಇದು ಬಂದುಬಿಟ್ಟು ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ, ಅಲ್ಲಿ ಮಣ್ಣಿನ ಲಾರಿಯನ್ನು ಬಂದುಬಿಟ್ಟು ಮೋರಿ ಒಳಗಡೆ ಸಿಕ್ಕಾಕೊಂಬಿಟ್ಟಿತ್ತು ಅಂಥೇಳಿ ಜೆ ಸಿ ಬಿನ ಕರೆಸಿದ್ರು. ನನ್ನ ಮಗಂಗೆ ಈ ಥರದ್ದೆಲ್ಲ ನೋಡೋದಕ್ಕೆ ಇಷ್ಟ, ಬಟ್ ಅವ್ನು ಇರಲಿಲ್ಲ, ಸ್ಕೂಲ್ಗೆ ಹೋಗಿದ್ನಲ್ವ. ಇಷ್ಟ ಅಂತ ಹೇಳಿದ್ರೆ ಈ ಥರ ಇದು ಮಾಡೋದಲ್ಲ, ಜೆ ಸಿ ಬಿ ಹೆಂಗೆ ವರ್ಕ್ ಮಾಡುತ್ತೆ ಅನ್ನೋದನ್ನು ನೋಡೋದು ಇಷ್ಟ. ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ ತೆಗೆದಿಟ್ಕೊಂಡಿದ್ದೆ, ಅವ್ನು ನೋಡಲಿ ಅಂತ ಹೇಳ್ಬಿಟ್ಟು ಹೆಂಗೆ ತೆಗೀತು ಎತ್ತಿತ್ತು ಮೇಲೆ ಲಾರಿನ ಅಂತೇಳಿ.
ಯಜಮಾನನೇ ಆಗಿರ್ಬೇಕು.
ಆಗಿರ್ಬೇಕು.
ಮಾಡ್ರಿ ಇವಾಗ ಡೈಲಾಗ್ ಹೊಡೀರಿ, ಹೊಡೀರಿ ಡೈಲಾಗು
ಬರ್ಕೊಂಡಿರ್ತಾರೆ
ಅಷ್ಟೇ. ಮಾತಾಡೋದನ್ನು ಏನಾರು ಲಿಪ್ಸಿಂಗ್ ಮಾಡ್ಬೇಕಪ್ಪ.
ಅಷ್ಟೇ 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 ಬಿಡು ಬಂದೆ. ಹ್ಮ್ ಬಂದ ನಡಿ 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 ಅಂತ ಇರೋದ.
ಕನ್ನಡದಲ್ಲಿ ಕನ್ನಡದಲ್ಲಿ ಮಾಡ್ರಿ ನೋಡೋಣ ಇವಾಗ.
ಆಗೋಯ್ತು.
ಅಲ್ಲಿ ನಿಂತ್ಕೊಂಡು ಟ್ಯೂನ್ ಬರ್ತಾ ಇತ್ತು, ಅದಕ್ಕೆ ಡ್ಯಾನ್ಸ್ ಮಾಡ್ತಾವ್ರೆ. ವಿಡಿಯೋ ಮಾಡೋಕೆ ಎತ್ಕೊಂಡಿದ ತಕ್ಷಣ ಡ್ಯಾನ್ಸ್ ಸ್ಟಾಪ್ ಮಾಡ್ಬಿಡ್ತಾರೆ. ಸೌಂಡ್ ಸೌಂಡ್ ಕಮ್ಮಿ ಕೊಡಿ. ಬೆಳಗ್ಗೆಯಿಂದ ಇದ್ ಮಾಡಿ ಏನೋ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಕೆಲಸ ಎಲ್ಲ ಆದ್ಮೇಲೆ ಸಿಗ್ತೀನಿ ಅಂತ, ಬಟ್ ಆಗ್ಲಿಲ್ಲ. ಇಲ್ಲಿ ಪಕ್ಕದಲ್ಲಿ ಒಂದು ನಂದು ರೆಡ್ ಸ್ಯಾರಿಗೆ ದಾರ ಕೂಡ ತಂದಿಟ್ಕೊಂಡಿದ್ದು, ಎಲ್ಲೋಯ್ತದು, ಮೋಸ್ಟ್ಲಿ ಅಲ್ಲೇ ಇರಬೇಕು. ಇಲ್ಲಿ ಪಕ್ಕದಲ್ಲಿ ಬೇರೆ ಬಿಲ್ಡಿಂಗ್ ಕಟ್ತಾ ಇದಾರಲ್ಲ, ಅದು ಮಣ್ಣೆನ ಹಾಕ್ಸೋಕ್ಕೆ ಅಂತ ಹೇಳ್ಬಿಟ್ಟು ತಗೊಂಬಂದಿದ್ರು. ಆ ಫುಲ್ ಲಾರಿ ಮೋರಿ ಒಳಗಡೆ ಊದ್ಕೊಂಡ್ಬಿಟ್ಟಿತ್ತು ಆ ಟ್ರ್ಯಾಕ್ಟರು. ಅದಕ್ಕೆ ಅದನ್ನ ಎತ್ತುತ್ತಾ ಇದ್ರು. ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ. ನನ್ನ ಮಗಂಗೆ ನೋಡೋದಕ್ಕೆ ಇಷ್ಟ ಆ ಥರ, ಅಂದ್ರೆ ಜೆ ಸಿ ಬಿ ಹೆಂಗ್ ವರ್ಕ್ ಮಾಡುತ್ತೆ ಅನ್ನೋದನ್ನ ನೋಡೋಕೆ ಅವ್ನಿಗೆ ಇಷ್ಟ. ಅದಕ್ಕೋಸ್ಕರ ಒಂದ್ ಸಣ್ಣ ಕ್ಲಿಪ್ನ ತಗೊಂಡಿದ್ದೆ ನಾನು, ಅವ್ನು ಬಂದ್ರೆ ತೋರ್ಸೋಣ ಅಂತೇಳಿ. ಇವಾಗ ಇವರು ಕೂಡ ಇವತ್ತು ರಾಮನಗರ ಇದ್ದಿದ್ರಿಂದ ಲೇಟಾಗಿ ಬಂದ್ರು. ಸೊ ಊಟ ಎಲ್ಲ ಆಯ್ತು, ಬೇಗನೆ ಊಟ ಮಾಡ್ಬಿಟ್ಟಿದೀವಿ. ಇವಾಗ ಫುಲ್ಲು ವೆದರು ಕೂಲ್ ಆಗಿದೆ ನಮ್ಮ ಬೆಂಗಳೂರು. ಮಳೆ ಜಿಡಿ ಮಳೆ ಬಂತು ಹೋಯ್ತು ಇವಾಗ. ಅದಕ್ಕೆ ಈಗ ಹೆಂಗೋ ಸುಮ್ಮನೆ ಕುತ್ಕೊಂಡಿದ್ದೀನಿ ನೋಡ. ಊಟ ಎಲ್ಲ ಮುಗ್ದೋಯ್ತು ಅಂದ್ರೆ ಇನ್ನೇನು ಕೆಲಸ ಇರೋದಿಲ್ಲ. ಅವ್ರೇನೋ ಕೇರ ಮಾಡ್ತೀನಿ ಅಂತೇಳಿ ಎಲ್ಲ ಇಟ್ಕೊಂಡಿದ್ದಾರೆ ಕೇರ ಮಾಡೋಕ್ಕೆ. ನಾನು ಅದಕ್ಕೆ ಕುಚ್ಚು ಥ್ರೆಡ್ ಆದರೂ ಸುತ್ತಿಟ್ಕೊಂಡ್ರೆ ನಾಳೆ ಕೆಲಸನ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದು ಅದು ವಿಡಿಯೋನ ನೋಡೋಣ, ಆದಷ್ಟು ಇಲ್ಲಿ ಇದ್ರಲ್ಲಿ ಶೇರ್ ಮಾಡೋಣ ಅಂತೇಳಿ ಅನ್ಕೊಂಡಿದ್ದೀನಿ. ಅದಕ್ಕೆ ದಾರ ತಗೊಳ್ಳೋಣ ಅಂತ ಇಲ್ಲಿ ಬಂದು ದಾರ ಇಲ್ಲಿಲ್ಲ, ಮೋಸ್ಟ್ಲಿ ಅಲ್ಲಿ ಇರಬೇಕು, ನೋಡೋಣ. ಸಿಕ್ತು ದಾರ, ದಾರ ಅಲ್ಲಿಟ್ಬಿಟ್ಟಿದೆ. ಪೀಸ್ ಕೂಡ ತೊಗೊಂಬಂದಿದ್ದೆ ಅಲ್ಲಿಂದ ಬರ್ತಾ ವೀಟ್ ಬೀಟ್ ಥರ ಸ್ವಲ್ಪ ಬ್ರೈಡಲ್ ಡಿಸೈನ್ ಆದರೂ ಮಾಡೋಣ ಅಂಥೇಳಿ. ನನ್ನ ಸೀರೆಗೆಲ್ಲ ಆಲ್ಮೋಸ್ಟ್ ನಾನು ಸಿಂಪಲ್ ಸಿಂಪಲ್ ಅಂತ ಬರೀ ಸಿಂಪಲ್ ಡಿಸೈನೇ ಹಾಕ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಹಾಕೊಳ್ಳೋಣ ಈ ಸೀರೆಗೆ ಅಂಥೇಳಿ ಅಂದ್ಕೊಂಡು ವೀಟ್ ಬೀಡೆಲ್ಲ ತೊಗೊಂಡು ಬಂದಿದ್ದೀನಿ. ಶೇರ್ ಮಾಡ್ತೀನಿ ಇದ್ರದ್ದು ಏನೋ ವಿಡಿಯೋನ ನಾನು ಆದಷ್ಟು ಶೇರ್ ಮಾಡ್ತೀನಿ ಅಂತ. ಫಸ್ಟ್ ಇವಾಗ ಅರಳೆ ದಾರ ರೆಡಿ ಮಾಡಿ ಇಟ್ಕೊಳ್ಬೇಕು. ಸೊ ಅದನ್ನು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಕುಚ್ಚು ಕಟ್ಟೋದನ್ನು ಸ್ಟಾರ್ಟ್ ಮಾಡ್ತೀನಿ. ಇವಾಗಂತೂ ಸ್ಟಾರ್ಟ್ ಆಗಕ್ಕೆ ಗೊತ್ತಿಲ್ಲ, ಮೂಡಿದ್ರೆ ಸ್ಟಾರ್ಟ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ನಾಳೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡೋದು. ಬೆಳಗ್ಗೆ ಎಲ್ಲ ಕೆಲಸ ಮುಗಿದ್ಮೇಲೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡೋವಂಥದ್ದು.
ಫಸ್ಟು ಕೆಲಸ ಆಗಬೇಕು ಅಲ್ವಾ, ಅದಕ್ಕೋಸ್ಕರ ಇದನ್ನು ದಾರ ಸುತ್ತಿಟ್ಕೊಳ್ತೀನಿ. ಎರಡು ಕಲರ್ ತೊಗೊಂಬಂದಿದ್ದೆ ಇಲ್ಲಿಂದ. ಸೊ ಕುರುಬ್ರಳ್ಳಿಯಿಂದ ತೊಗೊಂಬರೋದು ಏನು ಗೊತ್ತಾ, ಅಲ್ಲಿಂದ ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಕೂಡ ಥ್ರೆಡ್ಡು ಚೆನ್ನಾಗಿ ಸಿಗುತ್ತೆ ನಮಗೆ. ಬಟ್ ಇಲ್ಲಿ ತೊಗೊಂಬರೋವಂಥ ದಾರ ಬರೀ ಕುಚ್ಚು ಕಟ್ಟೋದಕ್ಕೂ ಸಾಕಾಗೋದಿಲ್ಲ, ಒಂಥರ ಶಾರ್ಟೇಜ್ ಬಂದ್ಬಿಡುತ್ತೆ. ಇದೆಲ್ಲ ಎರಡು ಸೀರೆಗೆ ಆ ಥರ ಆಗಿದೆ ನನಗೆ, ಕುಚ್ಚು ಕಟ್ಟೋದಕ್ಕೆ ಶಾರ್ಟೇಜು. ಅದಕ್ಕೆ ಜಾಸ್ತಿ ನಾನು ಕುರುಬ್ರಳ್ಳಿಗೆ ಹೋದಾಗಲೇ ತೊಗೊಂಬರೋದು ಈ ಥರ ದಾರಗಳು, ಬೀಡ್ಸು ಅದೆಲ್ಲ ಅಲ್ಲೇ ತೊಗೊಂಬರ್ತೀನಿ. ಇಲ್ಲಿ ಜಾಸ್ತಿ ಏನು ತರೋದಕ್ಕೆ ಹೋಗಲ್ಲ ನಾನು. ರೆಡಿ ಮಾಡ್ಕೋತೀನಿ ಆಯ್ತಾ.
ರಜೆ ಇರುವಾಗ ನನ್ನ ಮಗನಿಗೆ ಇಂಟ್ರೆಸ್ಟೇ ಇರಲಿಲ್ಲ ಈ ಗೇಮ್ ಆಡೋದಕ್ಕೆ, ಕೇರಮ್ ಆಡೋದಕ್ಕೆ. ಈಗ ರಜೆ ಎಲ್ಲ ಮುಗಿದು ಸ್ಕೀಲ್ ಸ್ಕೂಲ್ ಓಪನ್ ಆದಮೇಲೆ ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ಸ್ಕೂಲಿಂದ ಬಂದವನೇ ಹೋಮ್ವರ್ಕ್ ಎಲ್ಲ ಮಾಡಿಕೊಂಡು ಅವ್ರ ಅಪ್ಪಂಗೆ ಬಂದ ತಕ್ಷಣ ಹಿಂಸೆ ತೆಗಿತಾ ಇದ್ದ, ಕೇರಮ್ ಆಡೋಣ ಅಂಥೇಳಿ. ಆ ಒಟ್ಟಿನಲ್ಲಿ ಏನಾದರೂ ಆಗಲಿ ಚಾಲೆಂಜ್, ಅವ್ರ ಅಪ್ಪನ ಪಾಪರ್ ಮಾಡಬೇಕು ಅಂತ. ನಾನು ದಾರಾನ ಸುತ್ತಿಟ್ಕೊಳ್ತಾ ಇದ್ದೆ ಹಂಗೇನೆ, ಅವ್ರು ಆಡ್ತಾ ಇದ್ದಿದ್ದನ್ನ ನೋಡಿಕೊಂಡು ಹಾಗೆ ಅವ್ನಿಗೆ ಐಡಿಯಾ ಹೇಳ್ಕೊಂಡು ಸ್ವಲ್ಪ.
ಬಟ್ಟೆಗಳೆಲ್ಲ ಮರ್ಚ್ಬೇಕು ಇನ್ನ. ಇವ್ರಾಗ್ಲೇ ಮೊಬೈಲ್ ಇಟ್ಕೊಂಡು ಕುತ್ಕೊಂಡವ್ರೆ. ಟೈಮ್ ಹನ್ನೊಂದು ಗಂಟೆ ಆಗಿದೆ. ಮೊಬೈಲ್ ಇಷ್ಟೋ ತನಕ ಇದಾಡಿದ್ದಾಯ್ತು.
ಪಪ್ಪ ಪಪ್ಪ
ಪಪ್ಪ ಇಲ್ಲ, ಎಲ್ಲ ಹೋಯ್ತು.
ಏ
ಏನ್ ಏ ಈ ಸಾರಿಗೆ ಕುಚ್ಚು ಕಟ್ಟೋದಕ್ಕೆ ಅಂತ ಹೇಳಿ ತಗೊಂಡಿರೋವಂಥದ್ದು.
ಪಪ್ಪ
ಇದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಕಟ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಲ್ಲ, ದಾರ ಮಾತ್ರ ಸುತ್ತಿಟ್ಕೊಂಡೆ ಅಷ್ಟೆ. ದಾರ ಸುತ್ತಿ ರೆಡಿ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ ಆಗ್ತಾ ಇದೆ. ಅದಕ್ಕೆ ಮಲ್ಕೊಂಬಿಟ್ಟು ಬೆಳಗ್ಗೆಗೆ ಸ್ಟಾರ್ಟ್ ಮಾಡೋಣ. ಎಲ್ಲ ಕೆಲಸ ಮುಗಿಸಿ ಬೇಗ ಸ್ಟಾರ್ಟ್ ಮಾಡೋಣ. ನನ್ನ ಮಗ ಇದ್ದರೆ ವಿಡಿಯೋ ಮಾಡ್ಕೊಳ್ಳೋದು ಕಷ್ಟ, ಮತ್ತು ನಾನು ಕಾಮ ಕೆಲಸ ಮಾಡೋದು ಕಷ್ಟ. ಅದಕ್ಕೋಸ್ಕರ ಅಂತ ಇನ್ನು ಬಟ್ಟೆ ಕೂಡ ಮರ್ಚಿಲ್ಲ, ಹಾಗೆ ಇದೆ. ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ?
ಬ್ಲೂಟೂತ್
ಬ್ಲೂಟೂತ್ ಅಲ್ಲೇ ಇದೆ,
ಎಲ್ಲ ಅಲ್ಲಿ.
ಕನ್ನಡಿ ಇವ್ರಿಗಾಲೆ ನೈಟ್ ಆಯ್ತಂದ್ರೆ ಇವ್ರಿಗೆ ಬ್ಲೂಟೂತ್, ಅವನಿಗೆ ರೀಲ್ಸು, ಇವನ್ಗೆ ರೀಲ್ಸು, ಇವ್ರಿಗೆ ಬ್ಲೂಟೂತು. ಪಾ ದೇವ್ರೇ,
ಶಶಿ, ಯಾವ ದಿಮ್ಮರ ತಿಕ್ಕಿರೋದು?
ಈಗ ತಾನೇ ಯಾರೊಬ್ರು ಮೆಸೇಜ್ ಮಾಡಿದ್ರು ರೀ, ಜಾಸ್ತಿ ಮುಖ ತೋರಿಸ್ತಾ ಇದ್ದೀರಾ, ವಿಡಿಯೋ ಕ್ಲಿಪ್ಸ್ ಹಾಕಿ ಅಂತ.
ಹಾ.
ವಿಡಿಯೋ ಕ್ಲಿಪ್ ಮಾಡೋದಕ್ಕೆ ಈ ಅಪ್ಪ ಮಗ ಇಬ್ರು ಹೆಲ್ಪ್ ಮಾಡಲ್ಲ ನನಗೆ. ಕೆಲವ್ರಿಗೆ ಎಷ್ಟು ಚೆನ್ನಾಗಿ ಅವ್ರ ಫ್ಯಾಮಿಲಿನಲ್ಲಿ ಹೆಲ್ಪ್ ಮಾಡ್ತಾ ಇರ್ತಾರೆ ಗೊತ್ತಾ. ನಾವು ನಾವೇ ಮೊಬೈಲ್ ಇಟ್ಕೊಂಡು ನಾವೇ ಓಡಾಡ್ತಾ ಇರ್ಬೇಕು. ಹೆಂಗ್ ಹಾಕೋದು ಆಗ ನೋಡಿ, ಹಿಂಗೆ ಹಿಂಗೆ ಹೆಲ್ಪ್ ಮಾಡೋದು ಇವ್ರುಗಳು ನಮ್ಗೆ, ಹಿಂಗೆ ಹೆಲ್ಪ್ ಮಾಡೋದು.
ಮನೆ ಮಾತ್ರ ಆಯ್ತು.
ವಿಡಿಯೋ ಮಾಡು ಅಂದ್ರೆ ಇಲ್ಲ ಅಲ್ಲಾಡ್ಸ್ಬಿಟ್ಟಿರ್ತಾರೆ, ಇಲ್ಲ ಅಂದ್ರೆ ಹೆಂಗ್ ಬೇಕಂಗ್ ತೆಗ್ದಿರ್ತಾರೆ.
ಒಂದ್ ನಿಮಿಷ.
ಅದಕ್ಕೆ ಆದಷ್ಟು ನಾನೇ ಹಿಡ್ಕೊಂಡು ಮೊಬೈಲ್ನ ಟ್ರೈ ಮಾಡ್ತಾ ಇರ್ತೀನಿ. ಫೇಸ್ ತೋರಿಸ್ತಾ ಹೆಂಗ್ ಮಾತಾಡ್ಲಿ ಅಲ್ವಾ, ಹೆಂಗ್ ಮಾತಾಡ್ಲಿ, ಹೆಂಗ್ ಮಾಡ್ಲಿ, ಆಯ್ತು ಟ್ರೈ ಮಾಡ್ತೀನಿ. ನೀವು ಸಜೆಷನ್ ಕೊಟ್ಟಿದ್ದೀರಾ ಅಂದಮೇಲೆ ವಿಡಿಯೋ ಕ್ಲಿಪ್ಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಆಯ್ತಾ. ಆದಷ್ಟು ಬೇರೆ ಬೇರೆ ವಿಡಿಯೋ ಕ್ಲಿಪ್ಸ್ಗಳನ್ನ.
ಶಿಷ್ಯ
ವ್ಲಾಗ್ನ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ, ಅದಕ್ಕೋಸ್ಕರ ಅಷ್ಟೇ. ನಾನು ಯಾವಾಗ ಫ್ರೀ ಆಗ್ತೀನಿ ಅವಾಗ ಮಾತಾಡೋಕ್ಕಾಗೋದು.
ಕೊಟ್ಟು
ಕೆಲಸ ಮಾಡುವಾಗ ಮಾಡ್ಕೊಂಡಿದ್ರೆ ಕಷ್ಟ, ಅದ್ರ ಕಡೆ ಫೋಕಸ್ ಹೋಗ್ಬಿಡತ್ತೆ ಅಂತ ಆದಷ್ಟು ಟ್ರೈ ಮಾಡ್ತೀನಿ ಆಯಿತಾ. ಈಗ ಗುಡ್ ನೈಟ್. ಅವನ್ನ ಮಲಗಿಸ್ತೀನಿ, ಇಲ್ಲಾಂದರೆ ಅವನೇನು ಅನ್ಕೊಂಡಿದ್ದಾನೆ, ರಜಾ ಅನ್ಕೊಂಡಿದ್ದಾನೆ. ಸೊ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅನ್ನೋದು ಇನ್ನೂ ನೆನಪಿಗೆ ಬಂದಿಲ್ಲ ಅವನಿಗೆ. ಈಗ ಒಂದು ನಾಲ್ಕು ಬಿಗ್ದು ಸರಿಗೆ ಮಲಗಿಸ್ತೀನಿ, ಹನ್ನೊಂದು ಗಂಟೆ ಆಗಿದೆ ಅಂತ ಮಲಗಿಸ್ಬಿಟ್ಟು ಮತ್ತೆ ಬೆಳಗ್ಗೆಗೆ ರೆಡಿ ಮಾಡಿ ಹೊರಡಿಸ್ಬೇಕು ಸ್ಕೂಲ್ಗೆ. ನೋಡಿ ಫ್ರೆಂಡ್ಸ್, ನನ್ನ ಮಗ ಮಧ್ಯಾಹ್ನ ನಿದ್ದೆ ಮಾಡಿಬಿಟ್ಟು ಈಗ ಒಳ್ಳೆ ಹಿಂಸೆ ತೆಗಿತಾವನೆ ಅಂದ್ರೆ ನನಗೂ ಮಲಗಕ್ ಬಿಡ್ತಾ ಇಲ್ಲ, ತಾನು ಮಲಗ್ತಾ ಇಲ್ಲ. ಒಳ್ಳೆ ಪಿಟೀಲ್ ಕುಯ್ದಂಗ್ ಕುಯ್ತಾವನೆ. ಇದು ನೋಡಿ ನನ್ಗೆ ಐಡಿಯಾ ಏನ್ ಬರ್ತಾ ಇದೆ ಗೊತ್ತಾ? ಹಾ, ಏನ್ ಐಡಿಯಾ ಗೊತ್ತೇನಾ?
ಬೇಡ
ನಿನ್ನ ಎಲ್ ಎಲ್ ಬಿ ಓದಿಸ್ಬಿಡ್ತೀನಿ, ಲಾಯರ್ ಮಾಡಿಸ್ಬಿಡ್ತೀನಿ ನಿನ್ನ.
ಬೇಡ.
ಚೆನ್ನಾಗಿ ಮಾತಾಡ್ ಮಾತಾಡ್ ಜಡ್ಜಿಗೆ ತಲೆ ತಿನ್ಬಿಟ್ಟು ಒಂದೇ ಒಂದೇ ಇದಕ್ಕೇನೆ ಕೇಸ್ ಕ್ಲೋಸ್, ಒಂದೇ ಇಯರಿಂಗ್ಸ್ಗೆ ಕೇಸ್ ಕ್ಲೋಸ್. ಅಪ್ಪ ತಂದೆ ವಾಗಪ್ಪ ನೀನ್ ಸಾಕು, ನಿನ್ ಕೇಸು ಬೇಡ ನೀನು ಬೇಡ, ಹೋಗ್ತಾ ಇರು ಅಂತೇಳಿ ಕಳಿಸ್ತಾ ಇರ್ತಾನೆ ಜಡ್ಜು. ಶಿಶಿರ್ ಯಾರು ಲಾಯರು ಅಂದ್ರೆ ಶಿಶಿರ್ ಎಸ್ ಅಂದಿದ ತಕ್ಷಣ ಆ ಓಕೆ, ಒಂದೇ ಇಯರಿಂಗ್ಸ್ಗೆ ಕೇಸ್ ಕ್ಲೋಸ್ ಅಷ್ಟೇ. ಏನ್ ತಲೆ ತಿಂತೀಯ ನನ್ಗೆ? ಹಾ ಮಲ್ಕೊಳ ಅಂದ್ರೆ ಏಯ್ ಮೊಬೈಲ್ ಎಲ್ಲ ಬೀಳಿಸ್ಬೇಡ ಶಿಶಿರ್. ಹಾ ಮುಚ್ಕೊಂಡು ಮಲ್ಕೋತೀಯ ಇಲ್ವಾ? ಹಾ ಒಳ್ಳೆ ತಲೆ ತಿಂತಾನೆ ನನ್ಗೆ. ನೋಡಿ ಫ್ರೆಂಡ್ಸ್, ನೀವಾರು ಬುದ್ಧಿ ಹೇಳಿ, ಟೈಮ್ ಹನ್ನೊಂದು ಗಂಟೆ ಆಗ್ತಾ ಇದೆ ಮಲ್ಕೋ ಅಂತ.
ಹೆಂಗೆ ನಾವು ನಾನು ಬಿಟ್ಕೊಂಡು ಕೂತಿದ್ದ, ನಾವು ಕೂತ್ಕೊಂಡಿದ್ವಿ. ನಾನು ಅವನು ಎಲ್ಲೆಲ್ಲಿ ಹೋಗಿದ್ದೆ ರಜಕ್ಕೆ ಅಂತ ಕೇಳಿದೆ. ಅವನು ನನ್ನ ತಾತನ ಮನೆಗೆ ಹೋಗಿದ್ದೆ ಅಂದ. ಅದಕ್ಕೆ ಓ ಸೇಮ್ ಟು ಪಿಂಚ್ ಹಿಂಸೆ. ನಾನು ಬರೀ ತಾತನ ಮನೆಗೆ ಹೋದೆ, ಎಲ್ಲ ಆಟ ಆಡ್ದೆ ಬಂದೆ. ಇಲ್ಲಿ ಪಕ್ಕದಲ್ಲಿ ಮನೆ ಕಟ್ತಾ ಇದ್ರಂತ ನೋಡ್ಕೊಂಡು ಕೂತಿದ್ದೆ. ಅವನು ನೀವೆಲ್ಲ ಶ್ರೀಮಂತರು ಅಂದ. ಇಲ್ಲಪ್ಪ ನಾವೆಲ್ಲ ಬಡವರು ಅಂದ್ವಿ. ಅಷ್ಟೊಂದೆಲ್ಲ ಮನೆ ಇಟ್ಕೊಂಡಿದ್ದೀರಲ್ಲ ಅಂದ. ಇಲ್ಲಪ್ಪ ಅಂದ್ವಿ. ಆಮೇಲೆ ಪಿ ಟಿ ಸರ್ ಬಂದ್ರು. ಏನ್ರ ಯಾವಾಗ ಬರೋದ ನೀವು ಸಿಕ್ಸ್ ಸ್ಟ್ಯಾಂಡರ್ಡ್ ಇಂದ ಸೆವೆಂತ್ ಹೆಂಗೋ ಬಂದ್ರಿ ಅಂತ ಕೇಳ್ತಾ ಇದ್ರು. ಸೊ ವಿಡಿಯೋ ಆಫ್ ಮಾಡಿದ್ರೆ ಹೇಳ್ಬೋದು, ಇನ್ನ ನೀವು ವಿಡಿಯೋ ಮಾಡ್ಕೊಂಡಿದ್ರೆ ಹೆಂಗದು? ಆಮೇಲೆ ನಮ್ಮ ಮಕ್ ಮಕ್ ಕುಡಿತಿದ್ವಿ.
ಉಗಿಸ್ಕೋ, ಮಕ್ ಮಕ್ ಅಲ್ದಿದ್ರೆ ಇನ್ನೇನಕ್ಕಾದ್ರೂ ಉಗಿಸ್ಕೋ.
ನೋಡಿ ಹೆಂಗೆ ತಲೆ ತಿಂತಾಳೆ ಅಂತ. ನಿಮ್ ಸರ್ರು ನಿಮ್ ಮೇಡಮ್ಗಳೆಲ್ಲರೂ ನೋಡ್ಲಿ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿನಲ್ಲಿ ಈ ತರ ಮಾಡ್ತಾ ಇದ್ದಾನೆ, ಏನ್ ಮಾಡೋದಿಂತವ್ನಿಗೆ ಅಂತ.
ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಗ ಸ್ಕೂಲ್ಗೆ ಹೋದ, ಹಸ್ಬೆಂಡು ಆಫೀಸ್ಗೆ ಹೋದರು. ಹಂಗಾಗಿ ಅವರಿಬ್ಬರು ಹೊರಟ ಮೇಲೆ ನಾನು ಕಾಫಿ ಮಾಡಿಕೊಂಡು ಸ್ವಲ್ಪ ಏನಾದರೂ ಮಿಕ್ಸ್ಚರ್ ತಿನ್ನೋಣ, ಸ್ವಲ್ಪ ಎನರ್ಜಿ ತೊಗೋಬೇಕಲ್ವ ಕೆಲಸ ಮಾಡೋದಕ್ಕೆ ಅಂಥೇಳಿ ಕಾಫಿ ಕುಡಿತಾ ಇದ್ದೀನಿ. ಅದಾದಮೇಲೆ ಬೆಡ್ಶೀಟೆಲ್ಲ ಚೇಂಜ್, ಬೆಡ್ ಕವರ್ಸ್ ಎಲ್ಲ ಚೇಂಜ್ ಮಾಡೋಣ ಅಂಥೇಳಿ. ಏಕೆಂದರೆ ಈ ಸೆಕೆ ಸ್ಟಾರ್ಟ್ ಆದಾಗಿಂದ ಆಲ್ಮೋಸ್ಟ್ ನಾವು ಹಾಲಲ್ಲೇ ಎಲ್ಲ ಹಾಸ್ಕೊಂಡು ಮಲ್ಕೊಳ್ತಾ ಇದ್ವಿ, ಚಾಪೆನ ಹಾಕ್ಕೊಂಡು. ನಾನಂತೂ ನೆಲದ ಮೇಲೆ ಮಲಗಿಬಿಡ್ತಾ ಇದ್ದೆ ತುಂಬ ಸೆಕೆಯಾಗಿ. ಇವಾಗ ಸ್ವಲ್ಪ ಮಳೆ ಬಂತು, ಆ ವೆದರ್ ಕೂಲಾಗಿದೆ ಅಲ್ವಾ, ಹಂಗಾಗಿ ಇವಾಗ ರೂಮಲ್ಲಿ ಮಲ್ಕೊಳ್ತಾ ಇರೋವಂಥದ್ದು. ಸೊ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿ ಆಲ್ಮೋಸ್ಟ್ ಜಾಸ್ತಿ ದಿನವೇ ಆಗಿಬಿಟ್ಟಿತ್ತು ಅಂತ ಅಂದ್ಕೊಳ್ತೀನಿ. ಏಕೆಂದರೆ ಅಲ್ಲಿ ಮಲಗ್ತಾನೆ ಇರಲಿಲ್ಲ ಅಂತೇಳ್ಬಿಟ್ಟು ನಾನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ. ಇವಾಗ ಚೇಂಜ್ ಮಾಡಿಬಿಡೋಣ ಅಂಥೇಳಿ ಚೇಂಜ್ ಮಾಡಿಬಿಟ್ಟು ಅದಾದಮೇಲೆ ಒಂದು ಕಡೆಯಿಂದ ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೊಂಬರ್ಬೇಕಿತ್ತು. ಅದ್ರ ಜೊತೆಗೆ ಈ ಟ್ರೈಪಾಡ್ದು ಏನೋ ಒಂದು ಜುಗಾಡು ಮಾಡಿಕೊಂಡೆ ನಾನು. ಏನಂದರೆ ನಂದೇನಿದೆ ಟ್ರೈಪಾಡ್ ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ಗೆ ಬೆಂಡಾಗ್ತಾಯಿಲ್ಲ. ಫಸ್ಟ್ ಇದ್ದಿದ್ದು ಚೆನ್ನಾಗಿತ್ತು, ನಾವು ಹೇಗೆ ಬೇಕಾದರೂ ಮಾಡ್ಬೋದು, ಬೆಂಡ್ ಮಾಡ್ಬೋದು. ಮತ್ತು ಲೆಂತ್ ಕೂಡ ಇಲ್ಲ ಇದು ಟ್ರೈಪಾಡು. ನಾನು ಅವತ್ತು ಅಬ್ಸರ್ವೇ ಮಾಡಿಲ್ಲ ನಾನು ಅದನ್ನು. ಏನು ಮಾಡೋಕ್ಕಾಗಲ್ಲ, ಈಗ ತೊಗೊಂಡ್ಮೇಲೆ ರಿಟರ್ನ್ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಅದು ಬೇರೆ ಇದರಲ್ಲಿ ಈ ಜಸ್ಟ್ ಆ ಹ್ಯಾಂಡಲ್ ಮಾತ್ರ ಕಿತ್ತೋಗಿತ್ತಲ್ವ, ಅಂದರೆ ಹ್ಯಾಂಡಲ್ ಅಂದರೆ ಮೊಬೈಲ್ ಫಿಕ್ಸ್ ಮಾಡೋದು, ಅದನ್ನು ಇದಕ್ಕೆ ಶಿಫ್ಟ್ ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡೆ. ಬಟ್ ಅದ್ರದ್ದು ಸ್ಕ್ರೂ ಹೋಲು ಇದ್ರದ್ದು ಸ್ಕ್ರೂ ಹೋಲ್ ಚೇಂಜ್ ಇತ್ತು, ಅದಕ್ಕೆ ಇದಕ್ಕೆ ಸೆಟ್ ಆಗಲಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಅದ್ರದ್ದು ಅದ್ರದ್ದು ಇದು ಇದಕ್ಕೆ ಹಾಕಿ ಬಿಟ್ಟೆ. ಬಟ್ಟೆ ಕೂಡ ಮರ್ಚೋದಿತ್ತು, ಅದು ಸ್ವಲ್ಪ ಇನ್ನೂ ತೇವದ ಥರನೂ ಇತ್ತು, ಹಾಗಾಗಿ ಸ್ವಲ್ಪ ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದೆ. ಸೊ ಒಂದು ಕಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಮೇಲೆ ಇನ್ನೊಂದು ರೂಮ್ ಏನು ಅಷ್ಟೊಂದು ಗಲೀಜಾಗಿರಲ್ಲ, ಯಾಕೆಂದರೆ ಅಲ್ಲಿ ಯಾರು ಜಾಸ್ತಿ ಹೊರ ಹೋಗೋದಿಲ್ಲ ಅಂಥೇಳಿ ಒಂದು ರೂಮ್ ಕ್ಲೀನ್ ಮಾಡಿ ಮತ್ತು ಹಾಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಪಾತ್ರೆ ಇತ್ತು, ಅದು ಆ ಪಾತ್ರೆನೂ ಎಲ್ಲ ತೊಳೆದಾಗಿ ಅಡುಗೆ ಮನೆ ಸಜ್ಜೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ಆದಮೇಲೆ ಕಸ ಗುಡಿಸಿ, ಮನೆ ಒರೆಸಿ, ಮೆಟ್ಲು ಒರೆಸಿ, ಬಾಗಿಲಿಗೆ ರಂಗೋಲಿ ಅಂತೂ ಎದ್ದು ಅಂದರೆ ಬೆಳಗ್ಗೆ ಎದ್ದಾಗ ನಾನು ತಿಂಡಿ ಎಲ್ಲ ಮಾಡಿಬಿಟ್ಟು ಹೋಗಿ ಬಾಗಿಲಿಗೆ ರಂಗೋಲಿ ಹಾಕಿ ಬರ್ತೀನಿ. ಒಂದೊಂದು ಟೈಮ್ ಲೇಟಾಗಿಬಿಡುತ್ತೆ.
ಎಲ್ಲ ಒಂದ್ ಕಡೆ ಕ್ಲೀನಿಂಗ್ ಮಾಡ್ಕೊಂಡ್ಬಂದೆ. ರಿಮೋಟನ್ನ ಅಡುಗೆ ಮನೆಯಲ್ಲಿ ಇಟ್ಟಿದ್ದಾರೆ. ಆಮೇಲೆ ಹುಡ್ಕೋದು ಎಲ್ಲಿ ಎಲ್ಲಿ ರಿಮೋಟಲ್ಲಿ ರಿಮೋಟಲ್ಲಿ ಅಂತ ಹುಡ್ಕೋದು, ರಿಮೋಟ್ನ ಅಡುಗೆ ಮನೇಲಿ ಇಟ್ಟಿದ್ದಾರೆ. ಸೊ ಒಂದು ಕಡೆಯಿಂದ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಮೆಟ್ಲು ಒರೆಸ್ಬೇಕು. ಇಷ್ಟು ಮಾಡಿದ್ರೆ ಕೆಲಸ ಮುಗೀತು. ಬಟ್ಟೆ ವಾಶ್ ಮಾಡೋದು ಏನಿಲ್ಲ. ಟೂ ಡೇಸ್ಗೆ ಒಂದ್ಸಲ ನಾನು ಬಟ್ಟೆ ವಾಶ್ ಮಾಡೋದು ನೆನ್ನೆ ಮಾಡಿದ್ನಲ್ವ, ಸೊ ಹಾಗಾಗಿ ಇವತ್ತೇನು ಮಾಡೋದಿಲ್ಲ, ನಾಳೆ ಮಾಡ್ತೀನಿ. ನಾಳೆ ವೆಡ್ನೆಸ್ಡೇ ಅಲ್ವಾ, ಸ್ವಲ್ಪ ಕೆಲಸ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ನಾಳೆ ಬಟ್ಟೆ ವಾಶ್ ಮಾಡೋವಂಥದ್ದು. ಬೇಗ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಪೂಜೆ ಮಾಡ್ಬಿಡೋಣ.
ನಾನಂತೂ ವೀಕಲ್ಲಿ ಟೂ ಡೇಸ್ ಬಿಟ್ಟು ಮಿಕ್ಕಿದೆಲ್ಲ ದಿನ ಮನೆ ಒರೆಸ್ಕೊಳ್ತೀನಿ. ವೆಡ್ನೆಸ್ಡೇ ಸ್ಯಾಟರ್ಡೆ ಮಾತ್ರ ಜಸ್ಟ್ ಕಸ ಗುಡಿಸ್ಕೊಳ್ಳೋದಷ್ಟೇ. ಅಷ್ಟು ಮಾಡಿದರೂ ಕೂಡ ಎಷ್ಟು ಧೂಳಿರುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಧೂಳು. ಈ ನಡುವೆ ಅಂತೂ ಸೆಕೆ ಸೆಕೆ ಅಂತ ಆಲ್ಮೋಸ್ಟು ಬಾಗಿಲು ತೆಗೆದೇ ಇರ್ತೀನಲ್ವ, ಸೊ ಹಾಗಾಗಿ ಧೂಳು. ಇನ್ಮೇಲೆ ಸ್ವಲ್ಪ ಚಳಿ ಆಗೋದ್ರಿಂದ ಬಾಗಿಲು ಕ್ಲೋಸ್ ಮಾಡ್ಕೊಂಡಿದ್ರೆ ಸ್ವಲ್ಪ ಧೂಳು ಕಮ್ಮಿ ಆಗುತ್ತೆ ಅಷ್ಟೇ. ಎಲ್ಲ ಒರೆಸ್ಬಿಟ್ಟು ಮೆಟ್ಲೆಲ್ಲ ಒರೆಸಿ ನಾನು ಎಲ್ಲ ಪೂರ್ತಿ ನನ್ನ ಕೆಲಸ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಕಾಮ್ವಾಲಿ ಬಾಯ್ ಥರ ಆಗ್ಬಿಟ್ಟಿರ್ತೀನಿ. ಪೂರ್ತಿ ಸ್ವೆಟ್ಟಾಗಿ ಸಿಕ್ಕಾಪಟ್ಟೆ ಟಯರ್ಡ್ ಆ ಥರ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನು ಮತ್ತೆ ಏನು ಮಾತಾಡೋದು ಬೇಡ ಅಂಥೇಳಿ ಅಂದ್ಕೊಂಡೆ. ಜೊತೆಗೆ ನನಗೆ ಹೇಳಿದ್ನಲ್ಲ, ಕಮೆಂಟ್ ಕೂಡ ಬಂದಿತ್ತು ಒಬ್ಬರು ಗಂಗಾ ಅಂಥೇಳಿ ಸಬ್ಸ್ಕ್ರೈಬರಿಂದ, ನೀವು ಆದಷ್ಟು ವೀಡಿಯೋ ಕ್ಲಿಪ್ಸ್ನ ಹಾಕೋಕೆ ಟ್ರೈ ಮಾಡಿ ಅಂತ. ಹಾಗಾಗಿ ಟ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಒಂದು ಗ್ಲಾಸ್ ನೀರು ಕುಡಿದ್ರೆ ಕೂತ್ಕೊಂಡು ಒಂದು ಹತ್ತು ನಿಮಿಷ ಒಂಥರ ಸಮಾಧಾನ ಅಂತ ಹೇಳ್ಬೋದು. ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇರುತ್ತೆ ಮನೆಯೆಲ್ಲ. ಇದಿಷ್ಟು ಆದಮೇಲೆ ನಾನು ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು, ಅಂದರೆ ಕೆಲಸ ಮುಗ್ದಿದ ತಕ್ಷಣ ನಾನೇನು ಫ್ರೆಶ್ ಅಪ್ ಆಗಲ್ಲ, ಒಂದು ಹತ್ತು ನಿಮಿಷ ರೆಸ್ಟ್ ತೊಗೊಳ್ತೀನಿ. ಹತ್ತು ನಿಮಿಷ ರೆಸ್ಟ್ ಆದಮೇಲೆ ಫ್ರೆಶ್ ಅಪ್ ಆಗಿ ನಾನು ಪೂಜೆ ಮಾಡೋದಕ್ಕೆ ಬಂದೆ. ಪೂಜೆ ಕೂಡ ಮಾಡಿಬಿಡೋಣ ಬೇಗ, ಅದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡಿದ್ರಾಯ್ತು ಅಂತ.
ಎಲ್ಲ ಕೆಲಸ ಮುಗಿಸಿ ಪೂಜೆ ಕೂಡ ಆಯಿತು. ವಿಡಿಯೋ ಇಟ್ಟಿದ್ದೆ, ಅಷ್ಟರಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ಸೊ ಹಾಗಾಗಿ ವಿಡಿಯೋ ಆಫ್ ಆಯಿತು. ಹಂಗೆ ನಾನೇನು ಮತ್ತೆ ಆನ್ ಮಾಡೋಕ್ಕೆ ಹೋಗಿಲ್ಲ, ಪೂಜೆ ಮಾಡಿಬಿಡೋಣ ಅಂಥೇಳಿ ಪೂಜೆ ಕೂಡ ಆಯಿತು. ಇನ್ನು ನನ್ನ ಮಗ ಬಂದಿಲ್ಲ, ಅವ್ನು ಬಂದಮೇಲೆ ತಿಂಡಿ ಮಾಡ್ತೀನಿ. ನಾನು ಬೆಳಗ್ಗೆನೇ ಪಪಾಯ ತಿಂದಿದ್ದೆ, ಬಟ್ಟೆ ಬೇರೆ ಮರ್ಚೋದಿದೆ, ಮರ್ಚ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಿಲ್ಲ. ಕುಚ್ಚು ಕಟ್ಟೋದು ಇವಾಗ ಈ ಬಟ್ಟೆಗಳನ್ನೆಲ್ಲ ಮರ್ಚಿಟ್ಬಿಟ್ಟು ಆಮೇಲೆ ನನ್ನ ಮಗ ಬಂದಮೇಲೆ ತಿಂಡಿ ಹಾಕ್ಕೊಂಡು ತಿಂತೀನಿ. ಬೆಳಗ್ಗೆ ಅಂದರೆ ಪಪಾಯ ನೆನ್ನೆ ಎರಡು ತೊಗೊಂಡು ಬಂದಿದ್ರು ಅವನು ಸ್ನ್ಯಾಕ್ಸಿಗೆ ಹಾಕೋಕ್ಕೆ ಅಂಥೇಳಿ, ಅದೇ ಇತ್ತು. ಅವನಿಗೆ ಸ್ನ್ಯಾಕ್ಸಿಗೆ ಹಾಕ್ಬಿಟ್ಟು ಮಿಕ್ಕಿದ್ದು ನಾನು ಸ್ವಾಹ. ನೆನ್ನೆನೂ ಇವತ್ತು ಎರಡು ದಿನಕ್ಕೆ ಆಗಿದೆ, ನಾಳೆ ಏನಾದರೂ ಬೇರೆ ಫ್ರೂಟ್ ತೊಗೊಂಬರ್ಬೇಕು. ಸೊ ಅದು ತಿನ್ನಲ್ವಾ, ಹೊಟ್ಟೆ ತುಂಬ್ದಂಗೆ ಆಯಿತು, ಅದಕ್ಕೋಸ್ಕರ ನಾನೇನು ತಿಂಡಿ ಮಾಡಿರಲಿಲ್ಲ. ಈಗ ಪೂಜೆ ಎಲ್ಲ ಆದಮೇಲೆ ನನ್ನ ಮಗ ಬಂದಮೇಲೆ ತಿಂಡಿ ಮಾಡ್ತೀನಿ. ತಿಂಡಿಗೆ ಇವತ್ತು ವಾಂಗಿ ಬಾತ್ ಮಾಡಿದ್ದೀನಿ. ಮಾಡಿಬಿಟ್ಟು ಬಟ್ಟೆ ಮರೆಸ್ಬಿಟ್ಟು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ.
ಟಿ ವಿ ಹಾಕ್ಕೊಂಡು ಬಟ್ಟೆ ಮಡ್ಚೋಣ ಅಂಥೇಳಿ ಕೂತ್ಕೊಂಡೆ. ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಬರ್ತಾಯಿತ್ತು. ನ್ಯೂಸ್ ಚಾನಲ್ ಹಾಕಿದ್ರು ಹಸ್ಬೆಂಡ್, ಹಾಗೇ ಇತ್ತಲ್ವ. ಸೊ ಹಾಕಿದ ತಕ್ಷಣ ಆ ನ್ಯೂಸ್ ಬಂತು. ಏನಂದರೆ, ಒಂದು ಆಂಧ್ರ ಪ್ರದೇಶದಲ್ಲಿ ಬರೀ ಅರ್ಧ ಬಟ್ಟೆ ಹಾಕ್ಕೊಂಡು, ಅಂದರೆ ಇನ್ನರ್ ವೇಸ್ನ ಹಾಕ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿರೋದು ಗಂಡ. ಯಾಕೆ ಅಂತ ಹೇಳಿದ್ರೆ ಹೆಂಡ್ತಿ ಹೊಡಿತಾ ಇದ್ದಾಳೆ ಅಂತೇಳಿ ಸ್ಟೋರಿ ಬರ್ತಾಯಿತ್ತು. ಅದಂತೂ ನೋಡಿ ನೋಡಿ ನಕ್ಕು ನಕ್ಕು ಸಾಕಾಯಿತು ನನಗಂತೂ. ಈ ಥರನೂ ಇರ್ತಾರಾ, ಹೆಂಡ್ತಿ ಹೊಡಿತಾಳೆ ಅಂತ ಅರೆ ಬರೆ ಬಟ್ಟೆ ಹಾಕ್ಕೊಂಡು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋರು ಅಂತ. ಅದ್ರ ಜೊತೆಗೆ ನಾನು ಡಿ ಮಾರ್ಟಿಂದ ಒಂದು ಗೋದ್ರೇಜ್ ಲಿಕ್ವಿಡ್ ಮ್ಯಾಟಿಕ್ ಅಂತೇಳಿ ತೊಗೊಂಬಂದಿದ್ದೆ ಬಕೆಟ್ ವಾಶ್ಗೆ.
ಅಂದರೆ ಎಲ್ಲ ಬೇರೆದೆಲ್ಲ ಮ್ಯಾಟಿಕ್ ಬಂದ್ಬಿಟ್ಟು ಮಿಷಿನ್ ವಾಶೇ ಇದ್ದಿದ್ದು, ಬಟ್ ಇದು ಬಕೆಟ್ ವಾಶ್ ಕೂಡ ಇತ್ತು. ಸೊ ನಾನು ಪೌಡ್ರ್ ಯೂಸ್ ಮಾಡ್ತಾಯಿದ್ದೆ. ಈ ನೋಡೋಣ ನಮ್ಮದು, ಏಕೆಂದರೆ ಹಾರ್ಡ್ ವಾಟರ್ ಇರೋದ್ರಿಂದ ಲಿಕ್ವಿಡ್ ಹಾಕಿದ್ರೆ ಏನಾದರೂ ನಮ್ಮ ಬಟ್ಟೆ ಸಾಫ್ಟಾಗಿ ಬರುತ್ತಾ ಅಂತೇಳಿ ಟ್ರೈ ಮಾಡೋಣ ಅಂತೇಳಿ ತೊಗೊಂಬಂದಿದ್ದೆ. ನಿಜಕ್ಕೂ ತುಂಬಾ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಸೊ ಚೆನ್ನಾಗಿ ಬಟ್ಟೆ ಕೊಳೆ ಹೋಗುತ್ತೆ, ಅದ್ರ ಜೊತೆಗೆ ಅದ್ರದ್ದು ಫ್ರಾಗ್ರೆನ್ಸ್ ಏನಿದೆ ಅದು ಕೂಡ ತುಂಬ ಚೆನ್ನಾಗಿತ್ತು. ನಾನು ಅದಕ್ಕೆ ಬಟ್ಟೆ ಮರ್ಚಿಡುವಾಗ ಫೋಲ್ಡ್ ಮಾಡುವಾಗೆಲ್ಲ ಅದರದ್ದು ಸ್ಮೆಲ್ನ ತಗೊಳ್ತಾ ಇದ್ದೆ. ಚೆನ್ನಾಗಿ ಬರುತ್ತೆ, ಒಂಥರ ಕಂಫರ್ಟ್ ಆಗ್ದಾಗೆ ಯಾವ ರೀತಿ ಸ್ಮೆಲ್ ಬರುತ್ತೆ ಅದೇ ರೀತಿ ಬರ್ತಾಯಿತ್ತು. ಬೇರೆದೆಲ್ಲ ಅಂತಂದರೆ ಓನ್ಲಿ ಮಷಿನ್ ವಾಶ್ ಇರೋದು, ಇದು ಬಕೆಟ್ ವಾಶ್ ಕೂಡ ಇತ್ತು. ಸೊ ನಾನು ಹ್ಯಾಂಡ್ ವಾಶ್ ಮಾಡೋದ್ರಿಂದ ಇದು ಯೂಸ್ ಆಗ್ಬೋದು ಅಂಥೇಳಿ ನಾನು ತೊಗೊಂಬಂದಿದ್ದು. ಬಟ್ಟೆ ಕೂಡ ಸಾಫ್ಟಾಗಿ ಬಟ್ಟೆ ಚೆನ್ನಾಗಿದಾಗಿದೆ, ಮತ್ತು ತುಂಬ ಚೆನ್ನಾಗಿ ಕೊಳೆ ಹೋಯ್ತು. ನಾನು ಅಷ್ಟೊಂದು ಜ ಜಾಸ್ತಿ ಬ್ರಷ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಸೊ ಚೆನ್ನಾಗಿ ಹೋಯ್ತು. ನೀವು ಏನಾದರೂ ನಂತರ ಕೈಯಲ್ಲಿ ಬಟ್ಟೆ ವಾಶ್ ಮಾಡೋದಿದ್ರೆ ಒಂದು ಸಲ ಯೂಸ್ ಮಾಡಿ ನೋಡಿ, ನಿಮಗೆ ಯೂಸ್ಫುಲ್ ಅನಿಸ್ಬೋದು ಅಂತೇಳಿ. ಸೊ ಬಟ್ಟೆ ಎಲ್ಲ ಮಡಚಿ ಸ್ವಲ್ಪ ಟಿ ವಿ ನೋಡ್ತಾ ಇದ್ದೆ. ಹಾಗೆ ನನ್ನ ಮಗ ಕೂಡ ಬಂದ ಸ್ಕೂಲಿಂದ. ಅವ್ನು ಬಂದ ತಕ್ಷಣ ಸ್ಟೋರಿ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದನ್ನೇ ಹೇಳ್ತಾ ಇದ್ದೆ, ನೀನು ನಿಜವಾಗ್ಲೂ ಲಾಯರ್ ಓದ್ಬಿಡಪ್ಪ, ನಿನ್ನ ಮಾತಿಂದನೇ ಅರ್ಧ ತಲೆ ಕೆಡಿಸ್ಕೊಂಡು ಜಡ್ಜ್ಗಳೆಲ್ಲ ನಿನ್ನ ಥರನೇ ಇದು ಮಾಡಿಬಿಡ್ತಾರೆ ಅಂತೇಳಿ ಅವ್ನಿಗೆ ಅದಕ್ಕೆ ತಲೆ ತಿಂತಾ ಇದ್ದಿದ್ದು. ಮತ್ತು ಲಾಯರ್ ಆದರೂ ಕೂಡ ಫಸ್ಟು ನಮ್ಮ family ಲಿ ಇವನೇ ಲಾಯರ್ ಆಗಿಬಿಡ್ತಾನೇನೋ, ನಾನು ಏನು ಓದಿಸ್ಲಿ ಅಂತ ಇಷ್ಟು ದಿವಸ ತಲೆ ಕೆಡಿಸ್ಕೊಳ್ತಾ ಇದ್ದೆ. ಇವಾಗ ಈ ಐಡಿಯಾ ಬರ್ತಾಯಿದೆ ನನಗೆ, ಇವನ್ನ ಎಲ್ ಎಲ್ ಬಿ ಮಾಡಿಸ್ಬಿಡೋಣ ಅಂತ. ಸೊ ನೋಡೋಣ ಮುಂದಕ್ಕೆ ಹೆಂಗಾಗುತ್ತೆ ಅಂತೇಳಿ. ಅದಾದಮೇಲೆ ಅವನಿಗೂ ಕೂಡ ತಿಂಡಿ ಕಲಿಸ್ಕೊಟ್ಬಿಟ್ಟು ಊಟ ಊಟ ಟೈಮೇ ಆಲ್ಮೋಸ್ಟು ಊಟ ನಾನು ಕೂಡ ಅವನ ಜೊತೆ ಸೇರ್ಕೊಂಡು ಊಟ ಮಾಡಿದೆ.
ಬಟ್ಟೆ ಮಚ್ಚಿದಾಯಿತು. ನನ್ನ ಮಗ ಬಂದ, ಅವನಿಗೂ ಊಟ ಕಲಿಸ್ಕೊಟ್ಬಿಟ್ಟು ನಾನು ತಿಂದಿದ್ದಾಯಿತು. ದೋಸೆಗೆ ನೆನೆ ಹಾಕಿದ್ದೀನಿ ಇವಾಗ. ಮೊಬೈಲ್ ಚಾರ್ಜ್ ಇರಲಿಲ್ಲ, ಇವಾಗ ಕುಚ್ಚು ಕಟ್ಟೋದಕ್ಕೆ ಬೇಕಲ್ಲ ಚಾರ್ಜು, ಅದಕ್ಕೋಸ್ಕರ ಅಂತೇಳಿ ಚಾರ್ಜ್ ಹಾಕಿದ್ದೆ. ದೋಸೆಗೂ ನೆನೆ ಇಟ್ಟಿದ್ದೀನಿ, ನಾಳೆಗೆ ದೋಸೆ ಮಾಡೋಣ ಅಂತ. ತರಕಾರಿಗಳೆಲ್ಲ ಗಗನಕ್ಕೆ ಹೋಗಿದೆ ಪ್ರೈಸು. ಬಿಸಿಬೇಳೆ ಬಾತ್ ಮಾಡ್ಕೊಂಡು ತಿನ್ಬೇಕಂತ ಆಸೆ, ಬಟ್ ಏನು ಮಾಡೋದು, ತರಕಾರಿ ಜಾಸ್ತಿ ಇರೋದ್ರಿಂದ ಆಲೂಗಡ್ಡೆ ತೊಗೊಂಬಂದಿದ್ರು. ನಾಳೆಗೆ ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡ್ತೀನಿ. ನನ್ನ ಮಗ ಇವಾಗೇನು ಓದ್ಕೊಳ್ಳೋದು ಇಲ್ವಲ್ಲ, ಜಾಸ್ತಿ ಓದೇ ಓದೋದು ಬರೆಯೋದು ಇರಲ್ಲ, ಹಾಗಾಗಿ ರೆಸ್ಟ್ ಮಾಡ್ತಾನೆ ಇವಾಗ. ಮಳೆ ಬರೋಂಗೂ ಇದೆ, ಇದು ಮಾಡೋಂಗೂ ಇದೆ. ಇವಾಗ ಕುಚ್ಚು ಕಟ್ಟೋಕೆ ಕೂತ್ಕೊಳ್ತೀನಿ, ಹಂಗೆ ಅದನ್ನು ಕೂಡ ವಿಡಿಯೋ ಮಾಡ್ಕೊಳ್ತೀನಿ. ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡೋದಕ್ಕೆ ಅಂತೇಳಿ ಗೊತ್ತಿಲ್ಲ ಎಷ್ಟು ಸ್ಪೇಸ್ ಇದೆ ಅಂತೇಳಿ. ಇವಾಗ ಅದನ್ನು ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ಬೇಕು ನಾನು.
ಅಂದ್ಕೊಂಡಾಗೆ ಸ್ಪೇಸ್ ಎಲ್ಲ ಕ್ಲಿಯರ್ ಮಾಡಿ ವಿಡಿಯೋ ಕೂಡ ಮಾಡಿಕೊಂಡೆ ಕುಚ್ಚು ಕಟ್ಟೋದನ್ನ. ಬಟ್ ಅನ್ಫಾರ್ಚುನೇಟು ನಾನು ಅಷ್ಟು ಕಷ್ಟಪಟ್ಟು ಮಾಡಿದ್ದೆಲ್ಲ ನೀರಿಗೆ ಹೋಮ ಮಾಡ್ದಂಗೆ ಆಗೋಯ್ತು. ಆ ವಿಡಿಯೋ ಮಾಡ್ಕೊಂಡಿರೋದು ಪೂರ್ತಿ ಬ್ಲರ್ರಾಗಿ ಬಂದ್ಬಿಟ್ಟಿದೆ.
ಅಷ್ಟು ನೀಟಾಗಿ ರೆಕಾರ್ಡೇ ಆಗಿಲ್ಲ. ಸೊ ನಂದು ಟ್ರೈಪಾಡ್ ಪ್ರಾಬ್ಲಮ್ ಇದ್ದಿದ್ದರಿಂದ ರೆಕಾರ್ಡೇ ಆಗಿಲ್ಲ. ರೆಕಾರ್ಡ್ ಆಗಿದೆ, ಬಟ್ ಅದು ಬ್ಲರ್ ಬ್ಲರ್ ಆಗಿ ಬಂದಿದೆ. ಆ ವಿಡಿಯೋ ಹಾಕಿದ್ರು ವೇಸ್ಟ್, ಅದು ಸುಮ್ಮನೆ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಅಂತೂ ಅಂತೂ ಬಿಡೋದಿಲ್ಲ, ಮರಳಿ ಯತ್ನವ ಮಾಡುವಂಥ ಮತ್ತೆ ಒಂದು ಸ್ಯಾಂಪಲ್ ಆದರೂ ಮಾಡಿಬಿಟ್ಟು ಹಾಕೋಣ. ಏಕೆಂದರೆ ಸೀರೆ ಕಂಪ್ಲೀಟ್ ಆಗಿಬಿಟ್ಟಿತ್ತು, ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಬೇರೆದೇ ಸ್ಯಾಂಪಲ್ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡೆ. ಏನು ಮಾಡೋದು, ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಅದ್ರ ಜೊತೆಗೆ ಈ ವ್ಲಾಗ್ನ ಕೂಡ ಎಂಡ್ಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಆದಷ್ಟು ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಟೂ ಕೆ ಸಬ್ಸ್ಕ್ರೈಬರ್ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳಿಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.